ನಮಸ್ಕಾರ, ನಾನು ಅಶೋಕು. ಕೂಡಲಸಂಗಮ ಮತ್ತು ಆಲಮಟ್ಟಿ ಡ್ಯಾಮು ಎರಡನ್ನೂ ಒಂದು ದಿನದಲ್ಲಿ ನೋಡಲು ಮಾತ್ರ ಸಾಧ್ಯವಾಗುತ್ತದೆ. ಈ ವಿಡಿಯೋದಲ್ಲಿ ಕೂಡಲ ಸಂಗಮದಲ್ಲಿ ಯಾವ ಯಾವ ಸ್ಥಳಗಳನ್ನು ನೀವು ನೋಡಬಹುದು, ಅದೇ ರೀತಿ ಆಲಮಟ್ಟಿ ಡ್ಯಾಮಿಗೆ ಹೋದಾಗ ಅಲ್ಲಿ ಯಾವ ಯಾವ ಸ್ಥಳಗಳನ್ನು ನೋಡಬಹುದು, ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಇದು ಕೂಡಲ ಸಂಗಮದಲ್ಲಿರುವ ಸರ್ಕಲ್ಲು. ಈ ಸರ್ಕಲ್ಲಿಂದ ಇನ್ನೂರಿಂದ ಮುನ್ನೂರು ಕಿಲೋಮೀಟರ್ ದೂರದಲ್ಲಿರುವುದೇ ಕೂಡಲ ಸಂಗಮದ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಮೂರು ನದಿಗಳು ಸಂಗಮ ಆಗುತ್ತವೆ. ಘಟಪ್ರಭಾ ನದಿ, ಮಲಪ್ರಭಾ ನದಿ, ಕೃಷ್ಣಾ ನದಿ. ಈ ಮೂರು ನದಿಗಳು ಸಂಗಮವಾಗುವ ಸ್ಥಳವನ್ನು ತ್ರಿವೇಣಿ ಸಂಗಮ ಎಂದು ಕರೆಯುತ್ತಾರೆ. ನೀವು ಕೂಡಲ ಸಂಗಮಕ್ಕೆ ಹೋದಾಗ ಮೊದಲಿಗೆ ಈ ಪುಣ್ಯ ನೀರಿನಲ್ಲಿ ನೀವೇನಾದರೂ ಮುಳುಗ್ತೀರಾ ಅಥವಾ ಸ್ನಾನ ಮಾಡ್ತೀರಂದರೆ ಈ ಪುಣ್ಯ ನೀರಿನಲ್ಲಿ ನೀವು ಸ್ನಾನನೂ ಮಾಡಬಹುದು. ಈ ನೀರಿನಲ್ಲಿ ಸ್ನಾನ ಮಾಡಿದ ನಂತರ ನೀವು ಕೂಡಲಸಂಗಮ ದೇವಾಲಯವನ್ನು ನೋಡಬೇಕು ನೀವು. ಇದೇ ನೋಡಿ ಕೂಡಲಸಂಗಮ ದೇವಾಲಯ. ಇಲ್ಲಿ ದಿನನಿತ್ಯ ಪೂಜೆ ಕೈಂಕರ್ಯಗಳು ನಡೆಯುತ್ತವೆ. ನೀವು ಇದನ್ನು ನೋಡಬೇಕು. ಇದನ್ನು ನೋಡಿದ ನಂತರ ಇದರ ಎದುರಿಗೆ ಬಸವಣ್ಣನವರ ಐಕ್ಯ ಮಂಟಪವೂ ಇದೆ, ಅದನ್ನು ನೀವು ನೋಡಬೇಕು. ನೆಕ್ಸ್ಟು ಸ್ನೇಹಿತರೆ, ಇದೇ ನೋಡಿ ತ್ರಿವೇಣಿ ಸಂಗಮ. ಅಂದರೆ ಮೂರು ನದಿಗಳು ಸಂಗಮವಾಗುವ ಸ್ಥಳದಲ್ಲಿ ಬಸವಣ್ಣನವರ ಐಕ್ಯ ಮಂಟಪವನ್ನು ಕಟ್ಟಿದ್ದಾರೆ. ಇದು ವೃತ್ತಾಕಾರವಾಗಿದೆ. ಇದಕ್ಕೆ ಹತ್ತಕ್ಕೆ ಒಂದು, ಇಳಿಯಕ್ಕೆ ಒಂಥರ ಮೆಟ್ಲಿಕೆ ರೂಪದಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ಇದನ್ನು ಒಳಗಡೆ ಹೋಗಿ ಮೊದಲಿಗೆ ಗದ್ದುಗೆ ಇದೆ, ಬಸವಣ್ಣನವರ ಐಕ್ಯ ಮಂಟಪ ಇದೆಯಲ್ಲ, ಅದನ್ನು ನಮಸ್ಕರಿಸಿ ಅಲ್ಲಿಂದ ನೀವು ಹೊರಕ್ಕೆ ಬಂದ ಮೇಲೆ ಒಂದು ರೌಂಡು ನೀವೇನಾದರೂ ಬೋಟಲ್ಲಿ ತ್ರಿವೇಣಿ ಸಂಗಮವನ್ನು ನೋಡ್ತೀರೆಂದರೆ ಒಬ್ರಿಗೆ ಐವತ್ತು ರೂಪಾಯಿ ಬೋಟ್ ಚಾರ್ಜ್ ಇದೆ ಸ್ನೇಹಿತರೆ. ಇಲ್ಲಿ ಎರಡು ಕಿಲೋಮೀಟರ್ ಸುತ್ತರಿಸಿಕೊಂಡು ನಿಮ್ಮನ್ನು ಮತ್ತೆ ದಡಕ್ಕೆ ಬಿಡುತ್ತಾರೆ. ಜೊತೆಗೆ ಇಲ್ಲಿ ಬಸವಣ್ಣನವರ ಕಲಾ ಮ್ಯೂಸಿಯಂ ಇದೆ. ಇದು ಒಂದು ಮುಖ್ಯ ಸ್ಥಳ ಸ್ನೇಹಿತರೆ. ಇಲ್ಲಿ ಬಸವಣ್ಣನವರು ಅಂದಿನ ಕಾಲದ ಜೀವನ ಚರಿತ್ರೆ ಯಾವ ರೀತಿ ಇತ್ತು ಎಲ್ಲವನ್ನೂ ಸಹ ಸಂಪೂರ್ಣವಾಗಿ ತೋರಿಸಿದ್ದಾರೆ. ಅದರ ಜೊತೆಗೆ ಅವರ ವಚನಗಳಿಗೆ ಅರ್ಥ ರೂಪದಲ್ಲಿ, ಚಿತ್ರಕಲೆ ರೂಪದಲ್ಲಿ ಸಹ ಮ್ಯೂಸಿಯಮಲ್ಲಿ ತೋರಿಸಿದ್ದಾರೆ. ಆಮೇಲೆ ಅಂದಿನ ಕಾಲದ ಜನರ ಜೀವನ ಶೈಲಿ ಯಾವ ರೀತಿ ಇತ್ತು ಸ್ಟ್ಯಾಚು ರೂಪದಲ್ಲಿ ಸಹ ತೋರಿಸಿದ್ದಾರೆ. ಇದನ್ನು ನೋಡಲು ಸರಿಸುಮಾರು ನಿಮಗೆ ಒಂದರಿಂದ ಎರಡು ತಾಸು ಟೈಮ್ ತೆಗೆದುಕೊಳ್ಳುತ್ತದೆ. ಆಮೇಲೆ ಅನುಭವ ಮಂಟಪ ಅಂದಿನ ಕಾಲದಲ್ಲಿ ಯಾವ ರೀತಿ ಇತ್ತು, ಸಭೆ ಸಮಾರಂಭಗಳು ಯಾವ ರೀತಿ ಮಾಡುತ್ತಿದ್ದರು, ಅವನ್ನೆಲ್ಲವನ್ನೂ ಸಹ ಇಲ್ಲಿ ತೋರಿಸಿದ್ದಾರೆ ಸ್ನೇಹಿತರೆ. ಇದನ್ನು ನೋಡಿದ ನಂತರ ನೀವು ಇದರ ಪಕ್ಕದಲ್ಲಿ ಒಂದು ಬಸವ ವೇದಿಕೆ ಅಂತ ಒಂದು ವೇದಿಕೆ ಕಟ್ಟಿದ್ದಾರೆ ಸ್ನೇಹಿತರೆ, ವೃತ್ತಾಕಾರದಲ್ಲಿದೆ. ನೀವು ಅದನ್ನು ನೋಡ್ತೀರೆಂದರೆ ಅದನ್ನು ನೋಡಬಹುದು. ಇದರ ಪಕ್ಕದಲ್ಲೇ ಇರೋದು ಸ್ನೇಹಿತರೆ. ಇದೇ ನೋಡಿ, ಇಲ್ಲಿ ಎಲಿಪ್ಯಾಡ್ ನಿರ್ಮಿಸಿದ್ದಾರೆ, ಎಲಿಪ್ಯಾಡು ಐತೆ, ಅದರ ಜೊತೆ ಬಸವ ವೇದಿಕೆನೂ ಇದೆ. ಇವನ್ನ ಎರಡನ್ನೂ ನೀವು ಈ ಸ್ಥಳಕ್ಕೆ ಬಂದಾಗ ನೋಡಬಹುದು. ಇದು ನೋಡಿದ ನಂತರ ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು ಅಂತ ಅದನ್ನು ಹೇಳ್ತೀನಿ ಸ್ನೇಹಿತರೆ. ಮಡಿವಾಳ ಮಾಚಿದೇವ ಮಹಾದ್ವಾರ ಅಂತ ಒಂದು ಜಾಗ ಇದೆ ಸ್ನೇಹಿತರೆ. ಇಲ್ಲಿ ಅಂದಿನ ಕಾಲದ ಶರಣ ಶರಣಿಯರ ಸ್ಟ್ಯಾಚುಗಳನ್ನು ನಿರ್ಮಿಸಿದ್ದಾರೆ. ಅದರ ಜೊತೆಗೆ ಬಸವಣ್ಣನವರ ಧ್ಯಾನ ಮಂದಿರವೂ ಸಹ ಇದೆ, ಗಣಲಿಂಗವೂ ಸಹ ಇದೆ. ಈ ಎಲ್ಲವನ್ನೂ ಸಹ ಇಲ್ಲಿ ನೀವು ಸಂಪೂರ್ಣವಾಗಿ ನೋಡಬಹುದು. ಕೂಡಲ ಸಂಗಮಕ್ಕೆ ಹೋದಾಗ ಈ ಸ್ಥಳವನ್ನು ಸಹ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗಬೇಡ್ರಿ. ಅಲ್ಲಿಗೆ ನೀವು ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ನಾನು ಏನೇನು ಹೇಳಿದ್ದೀನಿ ಇವೆಲ್ಲ ನೋಡಲು ಅಷ್ಟು ಟೈಮ್ ಹಿಡಿಯುತ್ತದೆ ಸ್ನೇಹಿತರೆ. ಇದು ನೋಡಿದ ಮೇಲೆ ಲಾಸ್ಟಿಗೆ ನಿಮಗೆ ಅನ್ನ ಅನ್ನ ಪ್ರಸಾದವೂ ಇರುತ್ತದೆ. ಹನ್ನೆರಡೂವರೆ ಮೇಲೆ ನಿಮಗೆ ಊಟದ ವ್ಯವಸ್ಥೆ ಇರುತ್ತದೆ. ಅಲ್ಲಿ ನೀವು ಊಟ ಮಾಡಬಹುದು, ಪ್ರಸಾದವನ್ನು ಸ್ವೀಕರಿಸಬಹುದು ಕೂಡಲ ಸಂಗಮದಲ್ಲಿ. ಇದು ಇದೇ ನೋಡಿ ಪ್ರಸಾದ ನಿಲಯ. ಇಲ್ಲಿ ದಿನನಿತ್ಯ ಹನ್ನೆರಡೂವರೆ ಮೇಲ್ಪಟ್ಟು ಬರೋ ಭಕ್ತಾದಿಗಳಿಗೆಲ್ಲ ಉಚಿತವಾದ ಊಟದ ವ್ಯವಸ್ಥೆ ಇರುತ್ತದೆ. ಆ ಕಾರಣದಿಂದ ನೀವು ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ಇಲ್ಲಿ ನೋಡಿ ಊಟ ಎಲ್ಲ ಮಾಡಿ ನೆಕ್ಸ್ಟ್ ನೀವು ಕೂಡಲ ಸಂಗಮದಿಂದ ಆಲ್ಮಟ್ಟಿಗೆ ಹೋಗಬೇಕು ಸ್ನೇಹಿತರೆ. ಕೂಡಲಸಂಗಮ ಕ್ಷೇತ್ರದಿಂದ ಆಲಮಟ್ಟಿ ಡ್ಯಾಮು ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಆಲ್ಮಟ್ಟಿ ಎಂಟ್ರೆನ್ಸಿಗೆ ಬಂದಾಗ ಮೊದಲಿಗೆ ರಾಕ್ ಗಾರ್ಡನ್ ಸಿಗುತ್ತದೆ. ಅದು ನೋಡಲು ಎರಡರಿಂದ ಮೂರು ತಾಸು ಟೈಮ್ ತೆಗೆದುಕೊಳ್ಳುತ್ತದೆ. ಅದನ್ನು ನೋಡಿದ ಮೇಲೆ ನೀವು ಇಲ್ಲಿ ಆಲ್ಮಟ್ಟಿ ಮುಖ್ಯ ದ್ವಾರಕ್ಕೆ ಬರಬೇಕು. ಸಂಜೆ ಐದು ಗಂಟೆ ಮೇಲೆ ಆಲ್ಮಟ್ಟಿ ಮುಖ್ಯ ದ್ವಾರಕ್ಕೆ ಬಂದಾಗ ಟಿಕೆಟ್ ತೆಗೆದುಕೊಂಡು ಒಳಗಡೆ ಬಿಡುತ್ತಾರೆ. ಅಲ್ಲಿ ರಾಕ್ ಗಾರ್ಡನು, ಮೊಘಲ್ ಗಾರ್ಡನ್ನು, ಮತ್ತು ಆಲಮಟ್ಟಿ ಡ್ಯಾಮು, ಅದರ ಜೊತೆಗೆ ಪ್ರಕೃತಿ ನ್ಯಾಚುರಲ್ಲಾಗಿ ಪ್ರಕೃತಿನೂ ಮಾಡಿದ್ದಾರೆ, ಅದನ್ನೆಲ್ಲ ನೋಡ್ಬೋದು. ನೋಡಿದ ನಂತರ ಸ್ನೇಹಿತರೆ, ನಿಮಗೆ ಏಳು ಗಂಟೆ ಮೇಲೆ ಲೇಸರ್ ಲೈಟು, ಸಂಗೀತ ನೃತ್ಯ ಕಾರಂಜಿ ಎಲ್ಲ ಇರುತ್ತದೆ. ಬಣ್ಣ ಬಣ್ಣ ಬಣ್ಣದ ಕಲ್ ಕಲ್ಲರು ಲೈಟಿಂಗ್ಸಿಂದು ಕಾರಂಜಿ ಎಲ್ಲ ಇರುತ್ತದೆ, ಅದನ್ನು ನೋಡಬಹುದು. ಅದು ಏಳು ಗಂಟೆಯಿಂದ ಸಂಜೆ ಎಂಟು, ಎಂಟೂವರೆ, ಒಂಬತ್ತು ಗಂಟೆ ತನಕ ಇರುತ್ತದೆ. ಆ ಕಾರಣದಿಂದ ಇವೆರಡು ಪ್ಲೇಸು ನೀವು ನೋಡೋಕ್ಕೆ, ಕೂಡಲಸಂಗಮ ಕ್ಷೇತ್ರ ಮತ್ತು ಆಲಮಟ್ಟಿ ಡ್ಯಾಮ್ ನೋಡೋಕ್ಕೆ ನಿಮಗೆ ಒಂದು ದಿವಸ ಟೈಮ್ ತೆಗೆದುಕೊಳ್ಳುತ್ತದೆ. ಆ ಕಾರಣದಿಂದ ನಾನು ನಿಮಗೆ ಸಜೆಷನ್ ಏನು ಮಾಡ್ತಿರೋದು ಅಂದರೆ, ಇವೆರಡು ನೋಡಬೇಕು ಅಂದರೆ ನೀವು ಪ್ಲ್ಯಾನ್ ಹಾಕ್ಯಂಡು ಬೆಳಗ್ಗೆನೇ ಬರಬೇಕು. ಆವಾಗ ನೀವು ಎರಡು ಸ್ಥಳಗಳನ್ನು ನೋಡಬಹುದು ಸ್ನೇಹಿತರೆ. ಇಲ್ಲದಿದ್ದರೆ ಇವೆರಡು ಸ್ಥಳಗಳನ್ನು ಏಕಕಾಲದಲ್ಲಿ ಒಂದು ದಿನದಲ್ಲಿ ನೋಡಲು ಸಾಧ್ಯವಾಗುವುದಿಲ್ಲ. ನಾನು ಹೇಳಿದ ಪ್ರಕಾರ ಬಂದು ನೀವು ನೋಡಿದರೆ ಇವೆರಡು ಕ್ಷೇತ್ರವನ್ನು ಸಮೃದ್ಧವಾಗಿ ಕಣ್ತುಂಬಿಕೊಂಡು ನೋಡಬಹುದು.